ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ನಾನು ಈ ದಿನ ಮೈಸೂರು ಡಿಸ್ಟಿಕ್ಕು ಪಿರಿಯಾಪಟ್ಟಣ ತಾಲೂಕು ರವಂದೂರಿಂದ ನಿಮಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಆಲ್ರೆಡಿ ನೀವು ನೋಡಿದ್ದೀರಿ, ನಾನು ಈ ಶುಂಠಿ ಬೆಳೆಗೆ ಸಂಬಂಧಪಟ್ಟಂಗೆ ಆ ಒಂದು ಜಮೀನಲ್ಲಿ ಇದ್ದೀನಿ. ಈ ಒಂದು ಶುಂಠಿ ಬೆಳೆಗೆ ಸಂಬಂಧಪಟ್ಟಂಗೆ ನಾವು ಇವತ್ತು Raisers India marketing global private limited ವತಿಯಿಂದ ಸಮೃದ್ಧ ಆಗ್ರೋ ಅನ್ನೋ ಪ್ರಾಡಕ್ಟ್ನ ಈ ಒಂದು ಶುಂಠಿ ಬೆಳೆಗೆ ಯೂಸ್ ಮಾಡಿಸಿದ್ದು. ಈ ಒಂದು ಜಮೀನಿನ ಮಾಲೀಕರಾದಂತಹ ಮತ್ತು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಈ ಊರಿನ ಒಬ್ಬರು ಮಾದರಿ ರೈತ ಮಿಸ್ಟರ್ ಸದಾನಂದ ಸರ್ ಅಂತ. ನಿಮ್ಗೆ ಆಲ್ರೆಡಿ ಸರ್ ಮೆಣಸಿಗೆ ಗಿಡಕ್ಕೆ ಸಂಬಂಧಪಟ್ಟಂಗೆ, ಹೂಕೋಸಿಗೆ ಸಂಬಂಧಪಟ್ಟಂಗೆ, ಎಲೆಕೋಸಿಗೆ ಸಂಬಂಧಪಟ್ಟಂಗೆ ಎಲ್ಲ ಪ್ರಾಡಕ್ಟ್ನ ಯೂಸ್ ಮಾಡಿ ಅದರಲ್ಲಿ ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ಏನು ಮಾಡಿದ್ದಾರೆ, ಒಂದು ಎಕರೆ ಜಮೀನಲ್ಲಿ ಶುಂಠಿ ಬೆಳೆಗೆ ಸಂಬಂಧಪಟ್ಟಂಗೆ ಇವತ್ತು ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಬಳಕೆ ಮಾಡಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ತುಂಬ ಖುಷಿ ಆಗುತ್ತೆ. ಯಾಕೆಂತಂದರೆ ಶುಂಠಿಯ ಯಾವ ರೀತಿಯಾಗಿ ಬೆಳಿಬೇಕು ಅಂತಂದರೆ ಸದಾನಂದ ಸ ಸದಾನಂದ ಸರ್ನ ನೋಡಿ ಕಲ್ತ್ಕೋಬೇಕು. ಯಾಕೆಂದರೆ ಯಾಕೆ ನಾನು ಈ ಅಂಶ ಹೇಳ್ತೀನಿ ಅಂತಂದರೆ, ಆ ಒಂದು ನೀಟ್ನೆಸ್ಸು, ಆ ಒಂದು ಬೆಡ್ಡು ಪ್ರತಿಯೊಂದು ಹೇಗೆ ಮಡಗಿದ್ದಾರೆ ಅಂದರೆ, ಈ ಜಮೀನಲ್ಲಿ ನೀವು ಹುಡುಕೋತೀರ ಅಂತಂದರೆ ಒಂದು ಚಾಲೆಂಜ್ ಮಾಡ್ತೀನಿ ಎಲ್ಲ ವೀಕ್ಷಕರಿಗೆ, ಒಂದೇ ಒಂದು ಕಳೆ ಇಲ್ಲ ಈ ಭೂಮಿಲಿ, ಕಳೆ ಇಲ್ಲ, ಒಂದೇ ಒಂದು ಕಳೆ ಇಲ್ಲ. ಮಿನಿಮಮ್ ಅಂತಂದರೆ ಇವ್ರು ಕಳೆನೇ ಇಲ್ಲ ಅಂತಂದರೆ ಒಂದು ಬೆಳೆ ತೆಗಿತಿದ್ದಾರೆ ಅಂತಂದರೆ ತುಂಬ ಖುಷಿಯಾಗುತ್ತೆ. ನಾನು ತುಂಬ ಜನ ರೈತರಿಗೆ ಈ ಒಂದು ಪ್ರಾಡಕ್ಟ್ ಕೊಟ್ಟಿದ್ದೀನಿ. ಅದರಲ್ಲಿ ನನಗೆ ತುಂಬ ಸಂತೋಷದ ವಿಚಾರ ಏನಪ್ಪ ಅಂದರೆ, ಸದಾನಂದ ಸರ್ ಥರ ಯಾರೂ ಸಹ ಏನು ಮಾಡಿಲ್ಲ, ಆ ಒಂದು ಬೆಳೆನ ಏನು ಬೆಳೆದಿಲ್ಲ. ಯಾಕೆಂತಂದರೆ ಪ್ರತಿಯೊಂದು ಹಂತದಲ್ಲೂ ಸರಿಯಾದ ರೀತಿಯಾದಂಥ ಸಲಹೆ, ಸೂಚನೆ, ಮಾರ್ಗದರ್ಶನ, ಆ ಪ್ರಾಡಕ್ಟ್ ಯೂಸ್ ಮಾಡೋ ಹಂತಗಳು ಪ್ರತಿಯೊಂದು ತಿಳಿದು ಏನು ಮಾಡಿದ್ದಾರೆ, ಅದ್ಭುತವಾದ ಫಲಿತಾಂಶ ಪಡೆದಿದ್ದಾರೆ. ಇವತ್ತ ಈ ಒಂದು ಬೆಳೆನ ಬೆಳೆದಿರಂತಹ ರೈತ ಸದಾನಂದ ಸರ್ ಅವರು ನಮ್ಮ ಮುಂದೆ ಇದ್ದಾರೆ. ಬನ್ನಿ ಸದಾನಂದ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈ ಒಂದು ಪ್ರಾಡಕ್ಟ್ನ ಯಾವ ರೀತಿಯಾಗಿ ಯೂಸ್ ಮಾಡಿದ್ರಿ ಮತ್ತು ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಯಾವ ರೀತಿಯಾದ ಫಲಿತಾಂಶ ಬಂದಿದೆ, ಬೇರೆ ರೈತರಿಗೆ ದಯವಿಟ್ಟು ನಿಮ್ಮ ಅಮೂಲ್ಯವಾದಂಥ ಅನಿಸಿಕೆನ ಏನು ಮಾಡಬೇಕು, ಹಂಚ್ಕೋಬೇಕಂತ ಈ ಮೂಲಕ ಕೇಳ್ಕೊತೀನಿ ಸರ್.
ಸರಿ ಸರ್, ಇದು ಸಮೃದ್ಧ ಆಗ್ರೋ ಪ್ರಾಡಕ್ಟ್ ನಾನು ಮೊದಲು ಯೂಸ್ ಮಾಡಿದ್ದೆ ಸರ್. ಯಾವುದಕ್ಕೆ ಎಲೆಕೋಸಿಗೆ, ಪಕ್ಕದ ಜಮೀನಿಗೆ ಒಂದು ಎಕರೆ ಎಲೆಕೋಸಿಗೆ ಮಾಡಿದ್ದೆ, ಒಂದು ಮುಕ್ಕಾಲು ಎಕರೆ ಮೆಣಸಿಗೆ ಮಾಡಿದ್ದೆ, ಒಂದೂವರೆ ಎಕರೆ ಹೂಕೋಸಿಗೆ ಮಾಡಿದ್ದೆ. ಎಲ್ಲ ಒಳ್ಳೆ ರಿಸಲ್ಟ್ ಬಂದಿತ್ತು. ಅದರಿಂದ ಏನು ಮಾಡಿದೆ ಅಂದರೆ ಶುಂಠಿಗೆ ಸ್ಟಾರ್ಟಿಂಗಿಂದನೂ ಸ್ಟಾರ್ಟಿಂಗಿಂದ ಅಂದರೆ ಒಂದು ಮೂಟೆ ಡಿ ಎ ಪಿ ಹಾಕಿ, ಎಂಟು ಪ್ಯಾಕೆಟು ಬ್ರೂ ಪ್ರೊಟೆಕ್ಟರ್ ಹಾಕಿ ಮಿಕ್ಸ್ ಮಾಡಿ ಶುಂಠಿ ಕೊಟ್ಟಿದ್ದೆ. ಎರಡನೇ ಗೊಬ್ಬರವಾಗಿ ಹತ್ತೊಂಬತ್ತು ಹತ್ತೊಂಬತ್ತು ಅಲ್ಲ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಬ್ಯಾಗ್ ಕೊಟ್ಟಿದ್ದೀನಿ ಗೊಬ್ಬರ ಅಂತ. ಮೂರನೇ ಬೆಳೆಯಾಗಿ ಈಗ ಒಂದು ಮೂರು ನಾಲ್ಕು ದಿನ ಆಗಿದೆ. ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಮೂಟೆ ಕೊಟ್ಟಿದ್ದೀನಿ. ಮತ್ತು ನ್ಯೂಟ್ರಿ ಕಿಟ್ಟು ಅದ್ರ ಜೊತೆಗೆ ಮಿಕ್ಸ್ ಮಾಡಿ ನ್ಯೂಟ್ರಿ ಕಿಟ್ಟು ಒಂದು ಬ್ಯಾಗ್ ಕೊಟ್ಟಿದ್ದೀನಿ. ಇಷ್ಟೇ ನಾನು ಒಂದು ಎಕರೆ ಶುಂಠಿಗೆ, ಒಂದು ಎಕರೆ ಸ್ವಲ್ಪ ಜಾಸ್ತಿ ಬರ್ತದೆ, ಇಷ್ಟಕ್ಕೆ ಇಷ್ಟೇ ಕೊಟ್ಟಿರೋದು ಗೊಬ್ಬರ. ಅದರಲ್ಲಿ ಬ್ರೂ ಪ್ರಾಡಕ್ಟಲ್ಲಿ ಮ ಸಮೃದ್ಧ ಆಗ್ರೋ ಪ್ರಾಡಕ್ಟಲ್ಲಿ ಗ್ರೋತ್ ಬತ್ತು, ಸೂಪರ್ ರಿಚ್ಚು, ಸೂಪರ್ ಕ್ಯಾಪ್ಚರು ಮತ್ತು ಫೋರ್ಸು, ವಿರಾಟು ಇಷ್ಟನ್ನು ಒಂದು ಸರಿ ಡ್ರಿಂಚ್ ಮಾಡಿದ್ದೀನಿ, ಒಂದು ಸರಿ ಸ್ಪ್ರೇ ಮಾಡಿದ್ದೀನಿ. ಮತ್ತು ಹುಳಿಗೆ ಮಾಮೂಲಿ ಹುಳಕ್ಕೆ ಏನಾರು ಸಡನ್ನಾಗಿ ಏನಾರು ಹುಳ ಗಿಳ ಕಾಣ್ತು ಅಂದರೆ ಸೋಗುಗೆ ಹುಳಕ್ಕೆ ಸ್ಪ್ರೇ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ ಸರ್.
ಆ ಈ ಈಗ ನಿಮ್ಗೆ ಇವೆಲ್ಲ ಬಳಕೆ ಮಾಡಿದ್ರಲ್ಲ ಸರ್, ನಿಮ್ಮ ಫಲಿತಾಂಶ ಹೇಗೆ ಅನಿಸ್ತೈತೆ ನಿಮಗೆ?
ಚೆನ್ನಾಗೈತೆ, ಚೆನ್ನಾಗಿದೆ. ನಾನು ಹೊಡ್ತಾ ತಗೊಂಡಾಗಲೇ ಅಂದ್ಕೊಂಡೆ, ಏನು ಒಂದೊಂದು ಇದರಲ್ಲಿ ಇಷ್ಟಿಷ್ಟು ಕಡ್ದ್ಬಿಡ್ತು, ಏನು ಹಿಂಗೆ ಆಗ್ಬಿಡ್ತಲ್ಲ, ಬೆಳವಣಿಗೆ ಇಲ್ಲ, ಸಿಕ್ಕಾಬಟ್ಟೆ ಹೊಡ್ತಾ ತಗೋತು, ಯಾಕೆ ಹಿಂಗೆ ಅಂತ ಅಂದ್ಬಿಟ್ಟು ನಾನು ನಮ್ಮ ಕೆಮಿಕಲ್ ಅಂಗಡಿಯವರೆಲ್ಲ ಸ್ನೇಹಿತರೆಲ್ಲ ಇರ್ತಾರಲ್ಲ ಅವ್ರಿಗೆಲ್ಲ ಕೇಳಿದೆ.
ಹ್ಞೂ
ಇಲ್ಲ ಇಲ್ಲ ಅಣ್ಣ ಚೆನ್ನಾಗಿರ್ತದೆ, ಹೊಡ್ತಾ ತಗೋಬೇಕು, ಬೆಳವಣಿಗೆ ಮತ್ತೆ ಬರ್ತದೆ ಅದು ಬಿಡು ಅಂತ ಅನ್ನೋ ಹೊತ್ತಿಗೆ ಎಲ್ಲ ಚೆನ್ನಾಗಿ ಬಂದೈತೆ. ಈಗ ಏನು ತೊಂದರೆ ಇಲ್ಲ. ನಾಲ್ಕು ತಿಂಗಳು ಏ ನಾಲ್ಕು ತಿಂಗಳ ಮೇಲೆ ಏಳು ದಿನ ಆಗೈತೆ ಇವತ್ತಿಗೆ ನಾನು ಶುಂಠಿ ಹಾಕಿ. ಭಾಳ ಚೆನ್ನಾಗಿ ಅದ್ಭುತವಾಗೈತೆ, ಚೆನ್ನಾಗೈತೆ. ಈಗ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಆದಂಥ ಏಳು ಪ್ರಾಡಕ್ಟನ್ನು ಉಪಯೋಗಿಸಿ ಶುಂಠಿಗಾಗಲಿ ತರಕಾರಿ ಬೆಳೆಗಾಗಲಿ ಏನೇ ಒಂದು ಬೆಳೆ ಪ್ರತಿ ಬೆಳೆಗೂ ಉಪಯೋಗಿಸಿದ್ದೆ ಆದರೆ ಯಾವುದೇ ಕಾರಣದಲ್ಲೂ ನಮಗೆ ಫೇಲ್ಯೂರ್ ಆಗೋದಿಲ್ಲ. ಬೆಳೆಗಳು ಉತ್ತಮವಾದ ಫಲಿತಾಂಶನೂ ಕೊಡ್ತದೆ, ಉತ್ತಮವಾದ ಇಳುವರಿನೂ ಬರ್ತದೆ ಅಂತ ನಾನು ಹೇಳ್ತೀನಿ
ಸರ್, ಈಗ ಒಂದು ಇಷ್ಟು ಎಕರೆಯಲ್ಲಿ ನೀವು ಟಾರ್ಗೆಟ್ ಅಂತ ಅಂದಾಜು ಎಷ್ಟು ಮೂಟೆ ಕಟ್ಟಿದ್ದೀರಿ, ಎಷ್ಟು ಚೀಲ ಕಟ್ಟಿದ್ದೀರಿ ಸರ್ ಇದರಲ್ಲಿ?
ಸರ್. ನಾನು ಒಂದು ನಮ್ಮ ವ್ಯವಸಾಯದಲ್ಲಿ ಏನು ಅಮ್ಮಮ್ಮ ಅಂತಂದರೆ ನಾವು ಇಲ್ಲಿ ಇಲ್ಲಿವರೆಗೂ ಬೆಳೆದಿದ್ದು ನಾನ್ನೂರು ಮೂಟೆ ಲೆಕ್ಕ ಹಾಕೊಂಡಿದ್ದೀನಿ.
ಹ್ಞೂ
ಇತ್ತೀಚೆಗೆ ನೋಡಿದ್ರೆ ಈಗ ನೋಡಿದ್ರೆ ಸ್ವಲ್ಪ ಜಾಸ್ತಿ ಆಗ್ಬೋದು, ನೋಡೋಣ ಸರ್.
ಅದೇ
ಇನ್ನೊಂದು ಡ್ರಿಂಚು ಒಂದು ಸ್ಪ್ರೇ ಕೊಡಬೇಕು.
ನೋಡಿ ರೈತ ಬಾಂಧವರೇ, ನಾನು ಹೇಳೋದೇನಪ್ಪ ಅಂತಂದರೆ ಸರ್ರು ಬ್ರೂ ಪ್ರೊಟೆಕ್ಟರ್ನ ಗುಣಿಗೆ ಯೂಸ್ ಮಾಡಿದ್ದಾರೆ, ಮತ್ತು ಒಂದು ಸರಿ ಏನು ಮಾಡಿದ್ದಾರೆ, ಡ್ರಂಚ್ ಮಾಡಿದ್ದಾರೆ. ಈಗ ಎರಡನೇ ಹಂತಕ್ಕೆ ಡ್ರಂಚ್ ಮಾಡೋಕ್ಕೆ ಸರ್ರು ಎಲ್ಲಿ ಮಾಡ್ತಾರಂತ ನನಗಂತೂ ಗೊತ್ತಿಲ್ಲ.
ಡ್ರಿಂಚ್ ಮಾಡೋಕ್ಕಾಗೋದಿಲ್ಲ.
ಯಾಕೆಂತಂದರೆ ಡ್ರೆಂಚ್ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಇಲ್ಲಿ ಎಲ್ಲಿ ಡ್ರೆಂಚ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಯಾಕೆಂದರೆ ಅಷ್ಟು ಹೊಡೆತ ತಗೊಂಡಿದ್ದೆ. ಪ್ರತಿಯೊಂದು ಜಾಗದಲ್ಲೂ ಸಹ ಅಷ್ಟೇ ಅದ್ಭುತ ಆಗಿದೆ. ನೀವು ಎಲ್ಲಿ ಸುತ್ತ ನೋಡಿದ್ರೆ ನಿಮಗೆ ಕರಿಕಡ್ಡಿ ರೋಗ, ಬೆಲ್ಲದ ಕೇಡು, ಅಂಗಮಾರಿ ರೋಗ, ಮಹಾಕಾಳಿ ರೋಗ, ಪ್ರತಿಯೊಂದು ಯಾವುದೋ ಒಂದು ಕಾಣಕ್ಕಿಲ್ಲ. ಯಾಕೆಂದರೆ ಕ್ರಮಬದ್ಧವಾಗಿ ಪ್ರತಿಯೊಂದು ಪ್ರಾಡಕ್ಟ್ನ ಯೂಸ್ ಮಾಡಿ ಯಾವುದೇ ರೀತಿಯಾದಂತಹ ಇಲ್ಲಿ ರೋಗಗಳು ಸಂಭವಿಸ್ದಂಗೆ ಅದ್ಭುತವಾದಂಥ ಬೆಳೆ ಬೆಳೆದಿದ್ದಾರೆ. ಇವತ್ತು ನಾನು ಈ ಮೂಲಕ ಎಲ್ಲ ರೈತರಿಗೆ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಎಷ್ಟೋ ಜನ ರೈತರು ಆರ್ಥಿಕವಾಗಿ ಇದರಲ್ಲಿ ಹಣ ಸಂಪಾದನೆ ಮಾಡಬೇಕು, ಒಂದು ಶುಂಠಿ ಬೆಳೆಯಲ್ಲಿ ಮೂರು ಕಾಸು ಸಂಪಾದನೆ ಮಾಡ್ಬೇಕಂತ ಏನು ಮಾಡ್ತಾರೆ, ಕೆಮಿಕಲ್ ಹೊರಗಡೆ ಜಗತ್ತಲ್ಲಿ ಲಕ್ಷಾಂತರ ರೂಪಾಯಿ ಕೆಮಿಕಲ್ ಗೊಬ್ಬರ ತಂದು ತಂದು ಭೂಮಿಗೆ ಏನು ಮಾಡ್ತಾರೆ ಹಾಕ್ತಾರೆ. ಅದರಿಂದ ಭೂಮಿಯಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು ಏನಾಗುತ್ತೆ, ಸತ್ತೋಗುತ್ತೆ, ಎರೆಹುಳನೂ ಸತ್ತೋಗುತ್ತೆ. ಆದರೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಹೆಚ್ಚು ಇಳುವರಿ ಪಡಿಬೋದು, ಮಣ್ಣಿನ ಫಲವತ್ತತೆ ಕಾಪಾಡ್ಬೋದು, ಎರೆಹುಳುಗಳು ಹೆಚ್ಚು ಉತ್ಪತ್ತಿಯಾಗುತ್ತೆ, ಮತ್ತು ಭೂಮಿಲಿರುವಂಥ ಸೂಕ್ಷ್ಮಾಣು ಜೀವಿಗಳಿಗೆ ಯಾವುದೇ ರೀತಿಯಾದಂಥ ಹಾನಿಕಾರಕವಾಗೋದಿಲ್ಲ, ಮತ್ತು ಪರಿಸರ ಸ್ನೇಹಿಯಾಗಿ ನಮ್ಮ ಉತ್ಪನ್ನಗಳು ಅದ್ಭುತವಾಗಿ ಫಲಿತಾಂಶ ಬರ್ತದೆ. ಅದೇ ರೀತಿಯಾಗಿ ಎಲ್ಲ ರೈತರು ಈ ಒಂದು ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಯಾವ ಹಂತದಲ್ಲಿ
ಆಮೇಲೆ ಗೊಬ್ಬರ ಹಾಕುವಾಗ ನಾನು ಮೂರು ಮೂರು ಪ್ಯಾಕೆಟು ಬ್ರೂ ಪ್ರಾಡಕ್ಟ್ ಹಾಕಿದ್ದೀನಿ.
ಮತ್ತೆ ಎರಡು ಎರಡು ಸರಿ ಗೊಬ್ಬರ ಹಾಕ್ಬೇಕಾದ್ರೆ ಮತ್ತೆ ಮೂರು ಮೂರು ಪ್ಯಾಕೆಟ್ ಅಂತ ಸರ್.
ಎರಡು ಸರಿ ಗೊಬ್ಬರ ಹಾಕುವಾಗ ಮೂರು ಮೂರು ಪ್ಯಾಕೆಟ್ ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೀನಿ. ಬ್ರೂ ಪ್ರಾಡಕ್ಟ್
ಈ ಬ್ರೂ ಪ್ರೊಟೆಕ್ಟರ್ ಯೂಸ್ ಮಾಡಿದ್ರೆ ಏನು ಬೆನಿಫಿಟ್ ಸರ್?
ಚೆನ್ನಾಗೈತೆ ಸರ್.
ಬ್ರೂ ಪ್ರೊಟೆಕ್ಟರ್ನ ಯೂಸ್ ಮಾಡೋದ್ರಿಂದ ನಿಮಗೆ ತೇವಾಂಶ ಹೀರ್ಕೊತದೆ, ಎರೆಹುಳುಗಳು ಹೆಚ್ಚು ಉತ್ಪತ್ತಿ ಆಗುತ್ತೆ, ಮತ್ತು ತದನಂತರದಲ್ಲಿ ನೀರಿನ ಸಮ ಪ್ರಮಾಣದಲ್ಲಿ ಕೊಡುವ.